ಬೇಲೂರು ತಾಲೂಕಿನ 85ಕ್ಕೂ ಅಧಿಕ ನ್ಯಾಯಬೆಲೆ ಅಂಗಡಿಗೆ ಅಕ್ಕಿ ಸೇರಿದಂತೆ ವಿವಿಧ ಪಡಿತರವನ್ನು ವಿತರಿಸುವ ಜಾಗ ಕೆಸರುಮಯವಾಗಿದ್ದು ಅನಾರೋಗ್ಯದ ಭೀತಿ ಕಾಡುತ್ತಿದೆ. ಸಂಬಂಧಪಟ್ಟವರು ಶೀಘ್ರವೇ ಕಾಯಕಲ್ಪ ನೀಡಬೇಕು ಎಂದು ಕರವೇ ಅಧ್ಯಕ್ಷ ವಿಎಸ್ ಭೋಜೇಗೌಡ ಕೆಸರಿನಲ್ಲಿ ಗದ್ದೆ ನಾಟಿ ಮಾಡುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಅವರು, ಬೇಲೂರು ಪಟ್ಟಣದ ಪಂಪ್ ಹೌಸ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘಕ್ಕೆ ಸಂಬಂಧಿಸಿದ ಜಾಗದಲ್ಲಿ ಬೇಲೂರು ತಾಲೂಕಿನ 85ಕ್ಕೂ ಹೆಚ್ಚಿನ ನ್ಯಾಯಬೆಲೆ ಅಂಗಡಿಗೆ ಪಡಿತರ ವಿತರಿಸುವ ಗೋದಾಮು ಕಟ್ಟಡ ಹಾಗೂ ಶಿಶು ಮತ್ತು ಮಹಿಳಾ ಇಲಾಖೆ ಸಂಬಂಧಪಟ್ಟ ದಾಸ್ತಾನು ಕಟ್ಟಡ ಹಾಗೂ ಇದೇ ಸಂಘದ ರಸಗೊಬ್ಬರ ದಾಸ್ತಾನು ಮಳಿಗೆ ವಿಶಾಲವಾದ ಅಂತಹ ಜಾಗವಿದೆ. ಈ ಜಾಗ ಸದ್ಯ ಮಳೆಗಾಲದ ಸಂದರ್ಭದಲ್ಲಿ ಕೆಸರುಮಯವಾಗಿದ್ದು ಅನಾರೋಗ್ಯಕ್ಕೆ ಕಾರಣವಾಗುತ್ತಿದೆ. ಕಳೆದ ಹತ್ತಾರು ವರ್ಷಗಳಿಂದ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಜಾಗದಲ್ಲಿ ಇಡೀ ತಾಲೂಕಿಗೆ ಪಡಿತರ ದಾಸ್ತಾನು ಗೋದಾಮನ್ನು ನಿರ್ಮಿಸಿದೆ. ಅಲ್ಲದೆ ರಸಗೊಬ್ಬರ ಮಾರಾಟ ಸೇರಿದಂತೆ ವಿವಿಧ ರೀತಿಯಲ್ಲಿ ವಹಿವಾಟು ನಡೆಸುತ್ತಿದೆ. ಆದರೆ ಯಾರೊಬ್ಬರೂ ಇಲ್ಲಿ ತನಕ ಕೆಸರುಮಯವಾಗದಂತಹ ಮೈದಾನವನ್ನು ಸರಿಪಡಿಸಲು ಮುಂದಾಗಿಲ್ಲ. ಇದೇ ರಸ್ತೆಯಲ್ಲಿ ದಿನನಿತ್ಯ ನೂರಾರು ವಿದ್ಯಾರ್ಥಿಗಳು ಶಾಲಾ ಕಾಲೇಜಿಗೆ ತೆರಳುತ್ತಾರೆ. ಅಲ್ಲದೆ ಸ್ಥಳೀಯ ನಿವಾಸಿಗಳಿಗೆ ತೊಂದರೆಯಾಗುತ್ತಿದೆ. ಈಗಾಗಲೇ ತಾಲೂಕಿನಲ್ಲಿ ಡೆಂಗ್ಯೂ, ಮಲೇರಿಯಾ, ಚಿಕನ್ಗುನಿಯಾ ಸೇರಿದಂತೆ ಸಾಂಕ್ರಾಮಿಕ ರೋಗಗಳು ಆವರಿಸಿಕೊಂಡಿದೆ. ಪುರಸಭೆಗೂ ಕೂಡ ಈ ಬಗ್ಗೆ ತಿಳಿಸಲಿದ್ದು, ಸದ್ಯ ತಾಲೂಕು ಆರೋಗ್ಯಾಧಿಕಾರಿಗಳು ಬಂದು ವೀಕ್ಷಿಸಿ ಪರಿಶೀಲಿಸಿ ಇವರಿಗೆ ನೋಟಿಸ್ ನೀಡಬೇಕು. ಮುಂದಿನ ದಿನಗಳಲ್ಲಿ ಇಂತಹ ಕೆಸರುಮಯವಾಗಿ ಅನಾರೋಗ್ಯಕ್ಕೆ ಮುನ್ನುಡಿ ಬರೆಯುತ್ತಿರುವಂತಹ ದಾಸ್ತಾನು ಮಳಿಗೆಗಳನ್ನು ಇಲ್ಲಿಂದ ಸ್ಥಳಾಂತರಿಸಬೇಕು. ಇಲ್ಲವಾದರೆ ನಮ್ಮ ಕರವೇ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಉಗ್ರ ರೀತಿಯಲ್ಲಿ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಸೊಸೈಟಿಯಿಂದ ಸಾವಿರಾರು ಮೂಟೆ ಗೊಬ್ಬರ ಸರಬರಾಜಾಗುತ್ತೆ ಎಲ್ಲ ತಾಲೂಕುಗಳಿಗೆ. ಇಂಥ ದುಸ್ಥಿತಿ. ಇಲ್ಲಿ ಬೇಕಾದಷ್ಟು ಸೊಸೈಟಿಲಿ ದುಡ್ಡಿದೆ. ಏನು TAPCMS ಅಧ್ಯಕ್ಷರು ಏನು ಮಾಡ್ತಿದಾರೋ ಗೊತ್ತಿಲ್ಲ. ಅಧ್ಯಕ್ಷರಿಗೆ ಕಾಳಜಿ ಬೇಕು. ಇದಕ್ಕೆಲ್ಲ ಸಿಮೆಂಟೋ ಇಲ್ಲ ಇಂಟರ್ಲಾಕೋ ಏನಾರು ಹಾಕಿಸಿ ವಾಹನಗಳು ಹೋಗಿ ಬರ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಇಲ್ಲಿ ಕೆಲಸ ಮಾಡೋ ಅಂತಾರೆ ಹೆಂಗೆ ಗೊಬ್ಬರದ ಮೂಟೆನ ಹೊತ್ಕೊ ಬರೋದು ಹೆಂಗೆ, ಅಕ್ಕಿ ಮೂಟೆನ ಹೊರೋದು ಹೆಂಗ್ರಿ ಇಲ್ಲಿ ಕೆಲಸ ಮಾಡೋ ಅಂಥ ಕೆಲಸಗಾರರು? ಅಂತ ಹೀನಾಯ ಪರಿಸ್ಥಿತಿ. ಇದ್ರೊಳಗಡೆ ಹೋಗಂಗಿಲ್ಲ. ಅಂಥದ್ರೊಳಗಡೆ ಹೋಗಿ ಹೆಂಗೆ ಕೆಲಸ ಮಾಡ್ತಾರೆ ಅವರು? ಮನ್ಸರಲ್ವಾ ನಮ್ಮಂಗೆ? ಬರೀ ಅಧ್ಯಕ್ಷರು AC ರೂಮಲ್ಲಿ ಕುತ್ಕೊಬಿಟ್ರೆ ಆಗುತ್ತಾ? ಇಲ್ಲಿ ಬಂದು ನೋಡ್ಬೇಕು. ಇಲ್ಲಿರೋ ಅವ್ಯವಸ್ಥೆಯನ್ನು ನೋಡಿ ಇದು ಕೂಡಲೇ ಸರಿಪಡಿಸಬೇಕು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಸೊಸೈಟಿಗೆ ಬೀಗ ಹಾಕಿ ಬಂದ್ ಮಾಡತಕ್ಕಂಥ ಕೆಲಸವನ್ನು ಮಾಡಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಲಾರಿ ಮಾತಾಡ್ರಿ, ಬರ್ರಿ.
ಈ ಸಂದರ್ಭದಲ್ಲಿ ಕರವೇ ಪ್ರಧಾನ ಕಾರ್ಯದರ್ಶಿ ಜಯಪ್ರಕಾಶ್, ಉಪಾಧ್ಯಕ್ಷ ಮಂಜು ಆಚಾರ್, ಹುಸೇನ್ ಕಾರ್ಮಿಕ ಘಟಕದ ಅಧ್ಯಕ್ಷ, ಆಟೋ ಘಟಕದ ಅಧ್ಯಕ್ಷ ಲೋಕೇಶ್ ಮಂಜುನಾಥ್, ಯುವ ಘಟಕದ ಅಧ್ಯಕ್ಷ ಸತೀಶ್, ನವೀನ್, ರಾಜು, ರಘು, ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು. ಗಣೇಶ್, TV 46 news Kannada, Belur.